ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಯಾಕೋ ಇವಳು ವಿಡಿಯೋನೇ ಮಾಡೋದು ಬಿಟ್ಬಿಟ್ಲೇನೋ ಅನ್ಕೊಂಬಿಡ್ರಿ ಎಲ್ಲರೂ. ಆ್ಯಕ್ಚುಲಿ ನನಗೆ 15 ಡೇಸಿಂದ ಸ್ವಲ್ಪ ಹುಷಾರಿಲ್ಲ, ಕೆಮ್ಮು, ನೆಗಡಿ, ಜ್ವರ ಆಗಿರೋದ್ರಿಂದ ಅದಕ್ಕೋಸ್ಕರ ನಾನು ಸ್ವಲ್ಪ ಪಾಸ್ ಮಾಡಿದ್ದೆ ವಿಡಿಯೋ ಮಾಡೋದನ್ನ. ಇನ್ಮೇಲಿಂದ ಸ್ಟಾರ್ಟ್ ಮಾಡ್ತೀನಿ. ಇನ್ನೂ ಪೂರ್ತಿಯಾಗಿ ಹುಷಾರಾಗಿಲ್ಲ ನಾನು, ಇನ್ನೂ ವಾಯ್ಸ್ ನಂದು ಹಂಗೆ ಗರ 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 ಅಂತೈತೆ. ಅಂದ್ರೂ ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು, ವಿಡಿಯೋಸ್ ಮಾಡ್ತಿರಬೇಕು, ಬಿಟ್ಬಿಟ್ರೆ ಹಂಗೆ ಚೆನ್ನಾಗಲ್ಲ ಅಂತೇಳಿ ಮಾಡ್ತಾ ಇದ್ದೀನಿ ವಿಡಿಯೋಸ್ನ. ಇವತ್ತು ನಾನು ನಮ್ಮ ಭಾಷೆ ಒಳಗೆ ಮಾತಾಡ್ತೀನಿ, ಅಂದರೆ ಉತ್ತರ ಕರ್ನಾಟಕ ಭಾಷೆ. ಇದು ಹಿಂದಿನ ಮೂರು ವಿಡಿಯೋದಲ್ಲಿ ನಾನು ಕ್ಯಾಶುವಲ್ ಆಗಿ ಅಫಿಷಿಯಲ್ ಆಗಿ ಮಾತಾಡ್ತಾರಲ್ಲ, ಆ ಥರ ಮಾತಾಡಿದೆ. ಈ ಭಾಷೆ ಹೆಂಗಿತ್ತಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಉತ್ತರ ಕನ್ನಡ ಭಾಷೆ ಅಂದರೆ ನಮ್ಮ ಭಾಷೆ, ಏನು ಮಾಡಾಕತ್ತಿ, ಹೆಂಗಿದಿ, ಹಂಗಿದಿ ಅಂತ ಮಾತಾಡ್ತಾರ ಹಂಗೆ. ಏನಪ್ಪ ಈಕಿ ಹಿಂಗೆ ಮಾತಾಡಕತ್ತಾಳ, ಮುಂಚೆ ಎಲ್ಲ ಅಫಿಷಿಯಲ್ ಆಗಿ ಮಾತಾಡಿ ಈಗ ಏ ಹಿಂಗ ಹಂಗ ಅಂತ ಮಾತಾಡಕತ್ತಾಳ ಅಂತ ನೀವು ಅನ್ಕೊಂತಿರ್ಬೋದು. ನನಗೇನೋ ನಮ್ಮ ಭಾಷೆ ಮಾತಾಡಿದ್ರೆ ಒಂಥರ ನಮ್ಮ ಕನ್ನಡ ಭಾಷೆ ಥರ ಫೀಲ್ ಆಗುತ್ತೆ. ಹಂಗಾಗಿ ನನ್ಗೆ ಅದೇ ಕಂಫರ್ಟ್, ಅದೇ ಮಾತಾಡ್ತೀನಿ, ಚೆನ್ನಾಗಿ ಅನಿಸುತ್ತೆ. ನಾನು ಯಾಕಪ್ಪ ನಮ್ಮ ಉತ್ತರ ಕನ್ನಡ ಭಾಷೆ ಒಳಗೆ ಮಾತಾಡ್ತೀನಂದರೆ, ಈಗ ಅದು ಒಂದು ಡಿಫ್ರೆಂಟಾಗಿ ಇರಲಿ ಅಂತ. ಆ್ಯಕ್ಚುಲಿ ಹಂಗೆ ನನಗಿಷ್ಟ, ಬಟ್ ನನಗೆ ಅಫಿಷಿಯಲಾಗಿ ಮಾತಾಡಿದರೆ, ಯಾಕಂದರೆ ನಾನು ಕೊಟ್ಟಿರೋದು ಹಾಸನ್ ಡಿಸ್ಟಿಕ್ಕು, ಹಾಗಾಗಿ ನಮ್ಮ ಮನೆಯವರಿಗೆ ಅರ್ಥ ಆಗಲ್ಲ ನಮ್ಮ ಭಾಷೆ, ಉತ್ತರ ಕನ್ನಡ ಭಾಷೆ ಅರ್ಥ ಆಗಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರಿಗೆ ನಾನು ಅರ್ಥ ಆಗ್ಬೇಕಂತ ಅವ್ರ ಭಾಷೆ ಮಾತಾಡ್ತಿದ್ದೆ. ಹಾಗಾಗಿ ಮೂರು ವಿಡಿಯೋಸ ಅದೇ ಥರ ಮಾಡಿದ್ದೆ. ಇನ್ಮೇಲಿಂದ ನಾನು ಉತ್ತರ ಕನ್ನಡ ಭಾಷೆನೇ ಮಾತಾಡ್ತೀನಿ. ಏನಪ್ಪ ಅಂದರೆ ನಾನು pregnancy ವ್ಲಾಗ್ ಮಾಡ್ತಿದ್ದೀನಿ ಇವತ್ತು. ಫಸ್ಟು 1 ಮಂತಿಂದ ಹಿಡಿದು 8 ಮಂತ್ವರೆಗೂ ನಂದು ಜರ್ನಿ ಒಳಗಡೆ ನಾನು ಸ್ಕಿನ್ ಕೇರ್ ಆಯಿತು, ನಂದು ಎಕ್ಸಸೈಸ್ ಆಯಿತು, ಆ್ಯಂಡ್ ಮತ್ತು ಏನೇನು ವರ್ಕ್ ಮಾಡ್ತಿದ್ದೀನಿ ಎಲ್ಲದ್ರ ಬಗ್ಗೆ ಹೇಳ್ತೀನಿ. ನಾನು ಫಸ್ಟ್ ನನ್ನ ಮದುವೆ ಆಗಿ 1 ಮಂತ್ಗೆ ನಾನು ಕನ್ಸೀವ್ ಆಗಿಬಿಟ್ಟೆ. ಅದು ನನ್ಗೆ ಗೊತ್ತಾಗಿಲ್ಲ. ಹೆಂಗಂದರೆ, ಇದು ಏನಪ್ಪ, ಏನೋ ಊಟ ಎಲ್ಲ ಚೇಂಜ್ ಆಯ್ತು, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಏನಾದರೂ ಪೀರಿಯಡ್ ಮಿಸ್ ಆಗಿರ್ಬೋದು ಬಿಡು. ಆಗ ಚೂರು ಸ್ವಲ್ಪ ನಾನು ದಪ್ಪ ಆಗ್ಬಿಟ್ಟಿದ್ದೆ ಒಂಚೂರು ಮದುವೆಲಿ, ಅದು ಇದು ತಿಂದು, ಚೆನ್ನಾಗಿ ಫುಡ್ ತಿಂದು ಎಲ್ಲ ದಪ್ಪ ಆಗ್ಬಿಟ್ಟಿದ್ದೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಸ್ವಲ್ಪ ಏನೋ ಪೀರಿಯಡ್ ಮಿಸ್ ಆಗೈತೇನೋ ಅಂದ್ಕೊಂಡಿದ್ದೆ ನಾನು. ಆಮೇಲೆ ಎಲ್ಲ 1 ಮಂತ್ ಆದಮೇಲೆ ಟ್ರಿಪ್ಪೆಲ್ಲ ಹೋಗಿ ಬಂದ್ವಿ, ಮುರುಡೇಶ್ವರ ಆ ಕಡೆ, ಉಡುಪಿ ಎಲ್ಲ ಸೈಡು.
ಆಮೇಲೆ ಅಲ್ಲೆಲ್ಲ ಸ್ಕೂಬಾ ಡೈವಿಂಗ್ ಅಂತೆ, ಎಲ್ಲ ಫುಲ್ಲು ಚೆನ್ನಾಗಿ ಬಸ್ ಟ್ರಾವೆಲ್ ಆಯಿತು, ಎಲ್ಲ ಚೆನ್ನಾಗಿ ಓಡಾಡ್ಬಿಟ್ಟೀನಿ. ಓಡಾಡ್ಬಿಟ್ಟು ಬಂದಮೇಲಿಂದ ಆಮೇಲೆ ನಾನು ಪೀರಿಯಡ್ ಯಾಕೋ ಬಂದಿಲ್ಲಲ್ಲ ಅಂತ ಚೆಕ್ ಮಾಡ್ಕೊಂಡೆ. ಆಮೇಲೆ ಪಾಸಿಟಿವ್ ಬಂತು. ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಇಷ್ಟು ಬೇಗ ಬಾ ಆಗ್ಬಿಟ್ಟೈತಲ್ಲ ಅಂತ ಅಂದೆ. ಇರಲಿ ಬಿಡು, ಆಗಿದ್ದು ಚೆನ್ನಾಗೆ, ದೇವ್ರು ಕೊಟ್ಟಾಗೆ ತಗೊಂಬಿಡ್ಬೇಕು ಅಂತ ಹೇಳಿದರು. ಹಾಗೆ ಕಂಟಿನ್ಯೂ ಮಾಡಿದೆ. ನನಗೇನು ವಾಮಿಟಿಂಗ್ ಸೆನ್ಸೇಷನ್ ಇಲ್ಲ, ಈ ಊಟ ಸೇರದಂತೆ ಎಲ್ಲ ನ್ಯಾಚುರಲ್ ಆಗಿದ್ದೆ ನಾನು. ಆ ಥರ ಏನು ಸಿಮ್ಟಮ್ಸ್ ಇದ್ದಿದ್ದಿಲ್ಲ. ಹಂಗೆ ಹಂಗೆ ಜರ್ನಿ ಆಯಿತು ಆಯಿತು. ಥರ್ಡ್ ಮಂತು ಸ್ಕ್ಯಾನ್ ಮಾಡಿಸ್ದೆ. ಪಾಪುದು ಚೆನ್ನಾಗೆಲ್ಲ ಸ್ಕ್ಯಾನಿಂಗ್ ಎಲ್ಲ ಚೆನ್ನಾಗೆಲ್ಲ NT scan ಮಾಡಿಸಿದೆ. ಥರ್ಡ್ ಮಂತ್ಗೆ ಚೆನ್ನಾಗೈತೆ, ಬೆಳವಣಿಗೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ಥರ್ಡ್ ಮಂತಿಗೆ ನಮ್ಮೂರಿಗೆ ಬಂದಿದ್ದೆ, ಗಂಗಾವತಿಗೆ. ಇಲ್ಲೇ ಮಾಡಿಸ್ಕೊಂಡು ಹೋಗಿದ್ದೆ. ಮತ್ತು ಮತ್ತೆ ಒಂದು 15 ಡೇಸ್ ಇರೋಕ್ಕೆ ಬಂದಿದ್ದೆ. ಬಂದು ಮತ್ತೆ ಊರಿಗೆ ಹೋದೆ, ನಮ್ಮ ಗಂಡನ ಮನೆಗೆ ಹೋದೆ. ಹೋದ್ಮೇಲೆ ಅಲ್ಲಿ ಒಂದು 2 ಮಂತ್ಸ್ ಇದ್ದು ಮತ್ತು 5 ಮಂತ್ಸಿಗೆ ನಾನು ಮತ್ತೆ ಬಂದುಬಿಟ್ಟೆ ಗಂಗಾವತಿಗೆ. ಯಾಕಂದರೆ ನಾನು ಆ ಕಡೆ ಸೈಡ್ ಫುಡ್ಡೇ ಚೇಂಜು, ಹಾಸನ ಸೈಡು. ಹಾಸನವ್ರು ಯಾರೂ ಬೇಜಾರಾಗಬೇಡಿ, ಹಾಸನ ಬೇಲೂರು ಸೈಡವರು. ಯಾಕಂದರೆ ಹಾಸನ ಸೈಡು ಬೇಲೂರು ಸೈಡು ಊಟ ಆ ಥರ, ನಮ್ಮ ಸೈಡು ಹಾಸನ ಸೈಡು ಸ್ವಲ್ಪ ಊಟ ಎಲ್ಲ ಡಿಫ್ರೆಂಟ್ ಆಗುತ್ತೆ. ಯಾಕಂದರೆ ನಮ್ಮ ಸೈಡ್ ಜೋಳದ ರೊಟ್ಟಿ, ಆ ಕಡೆ ಎಲ್ಲ ಅಕ್ಕಿ ರೊಟ್ಟಿ ಮಾಡ್ತಾರೆ. ಆ್ಯಂಡ್ ರೈಸ್ ಐಟಮ್ಸ್ ಜಾಸ್ತಿ ಆ ಕಡೆ ಎಲ್ಲ. ನಮ್ಮ ಸೈಡ್ ಅಂದರೆ ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ರೊಟ್ಟಿ, ಜೋಳದ ರೊಟ್ಟಿನೇ ತಿನ್ನೋದು. ಯಾಕಂದರೆ ನನಗೆ ಫುಡಿ ಲವರ್, ನಾನಂತೂ ಮುಂಚೆಯಿಂದ ಫುಡಿ ಲವರು. ನನ್ಗೆ ಅಲ್ಲಿ ಹೋದ ತಕ್ಷಣ ಬೆಳಗ್ಗೆ ಬೆಳಗ್ಗೆ ರೈಸು ಆ್ಯಂಡ್ ಅಕ್ಕಿ ರೊಟ್ಟಿ ಅಂದರೆ, ಅಕ್ಕಿ ರೊಟ್ಟಿ ಅಂದರೆ ಹೆಂಗೆ ಮಾಡ್ತಾರೆ ಅಂದರೆ, ಅಲ್ಲಿ ದಪ್ಪ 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 ಸ್ವಲ್ಪ ಕೈಯಿಂದನೇ ತಟ್ಟೋದು, ಆ ಥರ ಅಕ್ಕಿ ರೊಟ್ಟಿ. ಅದು ಒಂಥರ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಬಟ್ ನಾನು ತಿಂದಿಲ್ಲಲ್ಲ, ಹಾಗಾಗಿ ನನ್ಗೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಯಿತು. ಕೊಬ್ಬರಿ ಹಾಕಿದ್ದು ಅದೆಲ್ಲ ಆ ಕಡೆ ಸೈಡೆಲ್ಲ ಕೊಬ್ಬರಿನ ತುರಿದು ಅಡುಗೆ ಸಾಂಬಾರಿಗೆ, ಎಲ್ಲ ಪಲ್ಯಕ್ಕೆ ಎಲ್ಲದು ಮಿಕ್ಸ್ ಮಾಡಿ ಹಾಕ್ತಾರೆ. ಆ್ಯಕ್ಚುಲಿ ನನ್ಗೆ ಕೊಬ್ಬರಿ ಊಟ ಇಷ್ಟ ಆಗಲ್ಲ, ಹಂಗಾಗಿ ನಾನು ಬಂದ್ಬಿಟ್ಟೆ, 5 ಮಂತ್ಸ್ಗೆ ಬಂದ್ಬಿಟ್ಟೆ. ಬಂದು ಇಲ್ಲೇ ನಮ್ಮೂರಲ್ಲೇ ಚೆನ್ನಾಗಿ ಎಲ್ಲ ತಿನ್ಕೊಂಡು ಚೆನ್ನಾಗಿ 5 ಮಂತ್ಸಿಂದ ಇಲ್ಲೇ ಸ್ಕ್ಯಾನಿಂಗ್ ಆಯಿತು, ಎಲ್ಲ ಚೆಕಪ್ ಆಯಿತು. ನಮ್ಮ ಗಂಗಾವತಿಲೇ ಮಾಡಿಸ್ಕೊಂತಿದ್ದೀನಿ. 5 ಮಂತ್ಸ್ಗೆ ಬಂದಮೇಲೆ ಬೇಬಿ ಬಂಪ್ ಫಸ್ಟ್ ಕಾಣಿಸ್ತಿದ್ದಿಲ್ಲ ನನಗೆ. ಆಮೇಲೆ 6 ಮಂತಿಂದ ನನ್ಗೆ ಮೂಮೆಂಟ್ ಸ್ಟಾರ್ಟ್ ಆಯಿತು. ನನಗೆ 5 ಮಂತ್ಸಿಂದನೇ ಒಬ್ಬೊಬ್ಬರು 20 ವೀಕ್ಸಿಂದನೇ ಸ್ಟಾರ್ಟ್ ಆಗುತ್ತೆ, ಎಲ್ಲ ಮೂಮೆಂಟ್ಸ್ ಎಲ್ಲ ಗೊತ್ತಾಗುತ್ತೆ ಅಂತಿದ್ರು. ನನಗೆ ಸ್ಟಾರ್ಟೇ ಆಗಿದ್ದಿಲ್ಲ. ಭಯ ಭಯ ಒಂಥರ. ಆ್ಯಕ್ಚುಲಿ ನಾನು ಅದೇ ಫೀಲ್ಡಲ್ಲಿದ್ದೆ.
ಬಟ್ ಎಕ್ಸ್ಪೀರಿಯನ್ಸ್ ಅಂತೂ ಆಗಿರಲ್ಲಲ್ಲ. ನಾವು ಎಲ್ಲ ಪೇಷಂಟ್ನೆಲ್ಲ ನೋಡಿರ್ತೀವಿ, ಡೆಲಿವರಿ ಮಾಡಿಸಿರ್ತೀವಿ, ಎಲ್ಲ ಎಲ್ಲ ಗೊತ್ತಿರುತ್ತೆ. ಬಟ್ ನಮಗೆ ಎಕ್ಸ್ಪೀರಿಯನ್ಸ್ ಆಗಿರಲ್ಲ. ಹಾಗಾಗಿ ನನಗೆ ಭಯ. 20 ವೀಕ್ಸಿಂದ, 22 ವೀಕ್ಸಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿದ್ರು. ಗೊತ್ತಿತ್ತು ನನಗೂ ಆ್ಯಕ್ಚುಲಿ, ಬಟ್ ನನಗೆ ಗೊತ್ತಾಗ್ತಿದ್ದಿಲ್ಲ. ಭಯಪಟ್ಟು ನಾನು ನಮ್ಮ ಸ್ಟಾಫ್ ನರ್ಸಿಗೆಲ್ಲ ಕೇಳಿದೆ, ಅಕ್ಕ ನನಗಿನ್ನೂ ನನ್ನ ಮೂಮೆಂಟ್ಸ್ ಗೊತ್ತಾಗ್ತಿಲ್ಲ, ಹಂಗೆ ಹಿಂಗೆ ಅಂತ ಕೇಳಿದೆ. ಇಲ್ಲ ಇಲ್ಲ, ಅದು ಒಬ್ಬೊಬ್ಬರಿಗೆ 20-24 ವೀಕ್ಸಿಂದ ಗೊತ್ತಾಗುತ್ತೆ ಅಂತ ಹೇಳಿದ್ಮೇಲೆ ನಾನು ಆವಾಗ ನಾರ್ಮಲ್ ಅಂತ ಅನ್ಕಂಡೆ. ಆಮೇಲೆ 6 ಮಂತಿಂದ ಸ್ಟಾರ್ಟ್ ಆಯಿತು ನನಗೆ ಏನು ಒದ್ದಾಡೋದು ಎಲ್ಲ, ಒಂಥರ ಏನೋ ಬಟರ್ಫ್ಲೈ ಒಳಗಡೆ ಚಿಟ್ಟೆ ಹಾರ್ದಂಗೆ ಆಗೋದು. ಅವಾಗಿಂದ ಗೊತ್ತಾಗಿತ್ತು. ಆಮೇಲಿಂದ ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ ಫಿಫ್ತ್ ಮಂತ್ಗೆ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ನನಗೆ ಊಟ ಅಡ್ಜಸ್ಟ್ ಆಗ್ತಿಲ್ಲ ನನಗೆ, ನಾನು ನಮ್ಮೂರಿಗೆ ಹೋಗ್ತೀನಿ ಅಂತ ಹೇಳಿದ ತಕ್ಷಣ ಅವರು ಒಂದು ಮಾತಾಡ್ಲಾರ್ದೆ ನನಗೆ ಫಿಫ್ತ್ ಮಂತಿಗೆ ಕಳಿಸ್ಬಿಟ್ಟು, ಫಿಫ್ತ್ ಮಂತಿಗೆ ನನಗೆ ಅಲ್ಲೇ ಸಿಂಪಲ್ಲಾಗಿ ಸೀಮಂತ ಕಳ್ಬುತ್ತಿ ಅಂತ ಕೊಡ್ತಾರಲ್ಲ, ಅದೇ ಸಿಂಪಲ್ಲಾಗಿ ಸೀಮಂತ ಅಂತ ಮಾಡ್ಕೊಂಡು ಕರ್ಕೊಂಬಂದ್ಬಿಟ್ರು. ಕರ್ಕೊಂಬಂದ್ಮೇಲಿಂದ ನೋಡಪ್ಪ ಇಲ್ಲಿ ಚೆನ್ನಾಗಿ ತಿಂದೆ ತಿಂದೆ ತಿಂದೆ, ನನಗೆ ಏನೇನು ಇಷ್ಟ ಆಗುತ್ತೆ ಎಲ್ಲ ತಿಂದೆ, ತರ್ಸ್ಕೊಂಡು ಅಮ್ಮನ ಹತ್ರ ಮಾಡಿಸ್ಕೊಂಡು ಎಲ್ಲ ಚೆನ್ನಾಗಿ ತಿಂದೆ. ಫಿಫ್ತ್ ಮಂತ್ಗೆ ಬಂದೆ, ಈ ಕಡೆ ಸೈಡ್ ಬಂದ್ಬಿಟ್ಟೆ. ಬಂದಮೇಲೆ ನನಗೆ ಏನು ಮಿಸ್ ಆಗ್ತಿತ್ತಂದರೆ ಅವರಿಂದ ಅಲ್ಲಿ ಯಾವಾಗಲೂ ಗೊತ್ತಾ ಗ್ರೀನಿ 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 ಆ್ಯಂಡ್ ಯಾವಾಗಲೂ ಚಳಿ ಇರೋದು, ಬಿಸಿಲೇ ಬೀಳಲ್ಲ ಆ ಕಡೆ ಸೈಡ್ ಅಂತೂ. ಎಷ್ಟು ಚೆನ್ನಾಗಿರುತ್ತಂದರೆ ವೆದರು ಭಾರಿ ಚೆನ್ನಾಗಿರುತ್ತೆ. ನನಗೆ ಅಲ್ಲಿಂದ ಇಲ್ಲಿಗೆ ಬಂದ ತಕ್ಷಣ ಅಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕು ಅನ್ಸುತ್ತೆ, ಇಲ್ಲಿದ್ದಾಗ ಅಲ್ಲಿದ್ದಾಗ ಇಲ್ಲಿಗೆ ಬರ್ಬೇಕು ಇಲ್ಲಿಗೆ ಬರ್ಬೇಕು ಅನ್ಸುತ್ತೆ. ಏನೋ ಒಂಥರ ಮನುಷ್ಯಂಗೆ ನೋಡು, ಮಳೆಗಾಲ ಇದ್ದಾಗ ಚಳಿ ಬೇಕನ್ಸುತ್ತೆ, ಚಳಿಗಾಲ ಇದ್ದಾಗ ಬಿಸಿಲು ಬೇಕನ್ಸುತ್ತೆ. ಆ ಥರನೇ ಒಂದು ಕಾನ್ಸ್ಟೆಂಟ್ ಆಗಿ ಯಾವುದೂ ಇರೋದಿಲ್ಲ. ನನಗೆ ಬಂದಮೇಲೆ ಫಿಫ್ತ್ ಮಂತಿಗೆ ಬಂದ ತಕ್ಷಣ ಇಲ್ಲಿ ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸ್ದೆ. ಸ್ಕ್ಯಾನಿಂಗ್ ಅಂದರೆ ಅದೇ ಅನಾಮಲಿ ಸ್ಕ್ಯಾನ್ ಫಿಫ್ತ್ ಮಂತಲ್ಲಿ ಮಾಡ್ತಾರೆ. ಅದು ಮಾಡಿಸಿದ್ಮೇಲೆ ಚೆನ್ನಾಗಿದೆ ಪಾಪು ಎಲ್ಲ ಚೆನ್ನಾಗಿ, ಎಲ್ಲ ಬೆಳವಣಿಗೆ ಎಲ್ಲ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಆಮೇಲೆ ಖುಷಿ ಆಯಿತು. ಆಮೇಲೆ ಅದಾದಮೇಲೆ ಬಂದು ಒಂದು 10 ಡೇಸ್ 15 ಡೇಸ್ ಆದಮೇಲೆ ನಮ್ಮ ಮನೆಯವ್ರು ಬಂದರು. ಬಂದು ನಾನಂತೂ ಅವ್ರನ್ನ ಭಾಳ ಮಿಸ್ ಮಾಡ್ಕೊತಿದ್ದೆ. ಬಂದು ಅವರು ಒಂದು ತಿಂಗಳು ನನ್ನ ಜೊತೆಗೆ ಇದ್ದರು. ಒಂದು ತಿಂಗಳಾದ್ಮೇಲೆ ಮತ್ತೆ ಹೋದರು. ಯಾಕಂದರೆ ಅವ್ರಿಗೂ ಇಲ್ಲಿ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದ್ರಲ್ಲಿ ಬೇರೆ ಅವ್ರಿಗೆ ಫುಲ್ಲು ದೊಡ್ಡ ಡೆಸ್ಕ್ಟಾಪ್ ಇದೆ ಮನೆಯಲ್ಲಿ, ಅದರಲ್ಲಿ ಕೆಲಸ ಮಾಡಿದ್ರೆ ಏನೋ ಒಂಥರ ಕೆಲಸ ಮಾಡ್ದಂಗೆ ಅನಿಸುತ್ತೆ. ಲ್ಯಾಪ್ಟಾಪಲ್ಲಿ ಕೆಲಸ ಮಾಡಿದ್ರೆ ಏನೋ ಸಣ್ಣ ಸಣ್ಣದಾಗಿ ಕಾಣಿಸುತ್ತೆ, ಅದರಲ್ಲಿ ಮಾಡೋಕ್ಕಾಗಲ್ಲ ನನಗೆ ಅಂತ ಹೇಳ್ತಾರೆ ಅವ್ರೂ. ಅದಕ್ಕೆ ಅವರು ಹೋದರು. ಹೋದ್ಮೇಲೆ ನನಗೂ ಅವ್ರ ಜೊತೆಗಿದ್ರೆ ಏನೋ ಒಂಥರ ಫೀಲು, ಎಲ್ಲ ಕಾಳಜಿ ಮಾಡೋದಾಯ್ತು, ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ. ಮಿಸ್ ಮಾಡ್ಕೊಂತೀನಿ ಭಾಳ ಈಗಲೂ, ಮಿಸ್ you.
Kiran.
Video full long ಆಗಿದ್ರಿಂದ ನಾನು ಪಾರ್ಟ್ 2 ವಿಡಿಯೋನ ಶನಿವಾರ ಅಪ್ಲೋಡ್ ಮಾಡ್ತೀನಿ. ಎಲ್ರಿಗೂ bye, have a nice day.